ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಹಾನವಮಿ ದಿಬ್ಬದ ಹತ್ತಿರ ಇರುವಂತಹ ಆ, ರಾಜ ಸಭಾಂಗಣದ ಹತ್ರ ಇದ್ದೀನಿ. ಅದರ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಕಿಂಗ್ಸ್ ಆಡಿಯನ್ಸ್ ಫ್ರೆಂಡ್ಸ್, ರಾಜ ಸಭಾಂಗಣ. ಇಲ್ಲಿ ರಾಜರು ತಮ್ಮ ನ್ಯಾಯಾಡಳಿತವನ್ನ ಮಾಡ್ತಾ ಇದ್ರು. ಅಂದ್ರೆ ಯಾರಾದರೂ ಪಂಚ ಎಲ್ಲ ಪ್ರಜೆಗಳ ಒಂದು ಪಂಚಾಯಿತಿ ಏನಾದರೂ ಇದ್ರೆ ಅದನ್ನ ಈ ವೇದಿಕೆಯಲ್ಲಿ ಮಾಡ್ತಾ ಇದ್ರು. ಈ ವೇದಿಕೆ ಬಗ್ಗೆ ನಮಗೆ ಮಾಹಿತಿ ತಿಳಿಯೋದಂದ್ರೆ, ಒಂದು ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಮತ್ತು ಪೋರ್ಚುಗೀಸ್ ರಾಯಭಾರಿ ಪೋರ್ಚುಗೀಸ್ ರಾಯಭಾರಿ ಆಗಿರ್ತಕ್ಕಂಥ ಆ, ಡೊಮಿಂಗೋ ಪಯಾಸನ ಒಂದು ಬರಹಗಳಲ್ಲಿ ಇದರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಬೋದು ಫ್ರೆಂಡ್ಸ್. ಮೆಟ್ಲುಗಳ ಹತ್ಲಿಕ್ಕಿದ್ದಾವೆ ಈ ರಾಜ ಸಭಾಂಗಣಕ್ಕೆ. ಇದು ಒಂದು ದೊಡ್ಡ ಹಾಲ್, ಕಿಂಗ್ಸ್ ಆಡಿಯನ್ಸ್ ಹಾಲ್ ಇದು. ಕಿಂಗ್ಸ್ ಆಡಿಯನ್ಸ್ ಹಾಲಲ್ಲಿ ಕಿಂಗ್ ತನ್ನ ಒಂದು ನ್ಯಾಯಾಡಳಿತ, ಅಂದರೆ ಯಾರಾದರೂ ಈಗ ಆ, ಜಗಳ ಆಗಲಿ ಏನಾದರೂ ಮಾಡಿಕೊಂಡಾಗ ಅದನ್ನು ಒಂದು ಪಂಚಾಯಿತಿ ಏನಿರುತ್ತಲ್ಲ ಆ ರೀ ಅದನ್ನು ಒಂದು ಪಂಚಾಯಿತಿನ ಬಗೆಹರಿಸೋದು, ಈ ಕೋರ್ಟ್ ಅಂತೀವಲ್ಲ, ಕೋರ್ಟ್ ರೀತಿಯಲ್ಲಿ ಈ ಹಾಲ್ನಲ್ಲಿ ಈ ಒಂದು ಹಾಲಲ್ಲಿ ಒಂದು ನ್ಯಾಯ ತೀರ್ಪನ್ನು ಕೊಡ್ತಿತ್ತ ಕೊಡ್ತಾ ಇದ್ದ ರಾಜ. ಆ ಒಂದು ಸಭಾಂಗಣ ಇದು. ನೋಡಿ ಎಷ್ಟು ವಿಶಾಲವಾಗಿದೆ. ನೋಡಿ. ಈ ರಾಜ ಸಭಾಂಗಣದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಹೀಗೆ ವಿಡಿಯೋಗಳನ್ನ ನೋಡಿ ಲೈಕ್ ಮಾಡ್ತಾ ಇರಿ, ನನಗೆ ಪ್ರೋತ್ಸಾಹ ಸಿಗುತ್ತೆ. ನಾನು ಇನ್ನೂ ಹಂಪಿ ಸೀರೀಸ್ನ ಮಾಡ್ತಾನೆ ಇದ್ದೀನಿ, ನೀವು ನೋಡ್ತಾನೆ ಹೋಗಿ. ಮತ್ತೊಂದು ವಿಡಿಯೋದಿಂದ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್.